நான் இஷோளினா நான் பிண்டஸ் ஒன்று நே இன்னொரு அஞ்சலி எரூ திங்க மரட் எடுத்து ಆದರೆ ದೇಹ ಮರಡಿ ಕೇಸಿನಲ್ಲಿ ನಾವು ಪ್ರವಿಯನೆ ಲಿಗಿದೆರೆ ಮತ್ತು ಸ್ಪೆಷಲ್ ಕೋರ್ಟ್ ಮಾಡಿದೇವೆ ಸ್ಪೆಷಲ್ ಕ್ರೀಟಿ ಮಾಡಿದೇವೆ ಸೋ ಅಕ್ಕಿ ಚಾಚರಿಗೆ ಅಕ್ಕಾಚಸ್ರಿಗೆ ಶಿಕ್ಷೆ ತರ ಸ್ಪಕೂರ್ತಕ್ಕೆ ಹೋಗಿ ಅವರು ದಿಸಿ ਵਾਲೆ ಪ್ರತಿದಾಜಿ ಕುವಿದಕ್ಕೆ ಮಾಡಿದ್ದೀನಿ ಈ ಸೀರಿಯಸ್ ಆಗಿ ಈ ಕೇಸನ್ನು ಮಾಡಬೇಕು ಅದಕ್ಕೋಸ್ಕರ ಸ್ಪೆಷಲ್ ಕೋರ್ಟ್ ಮಾಡಿ ತಕಂತು ಮಾಡಬೇಕು ಅಂತ ಎರಡನೇದು ಮತ್ತೆ ಅಂಜಲಿ ಡೇ ಅಂಡ್ ಲೈಟ್ ಡೇ ಲೈಟ್ ನಲ್ಲೇ ಆಗಿದೆ ಅದು ಆಗ್ಬಾರ್ದಾಗಿತ್ತು ಆಗಿದೆ ಸೊ ಇದರಿಂದ ಏನಾಗುತ್ತೆ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತಕ್ಕಂಥ ಭಾವನೆ ಯಾರಿಗಾರು ಬರ್ತದೆ ನಿಮಗೂ ಬರ್ತದೆ ನನಗೂ ಬರುತ್ತದೆ ಎಲ್ರಿಗೂ ಬರ್ತದೆ ಬಟ್ ಟೂ ತೀಸ್ ಅದರ್ವೈಸ್ ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮರ್ಡರ್ಗಳು ನಾನೂರ ನಲ್ವತ್ತೊಂಬತ್ತಾಗಿತ್ತು ಎರಡ್ ಸಾವಿರದ ಫುಲ್ ಇಯರ್ನಲ್ಲಿ ಸಾವಿರದ ಮುನ್ನೂರ ನಲ್ವತ್ತೆರಡು ಆಗಿತ್ತು ಅಫೆನ್ಸಸ್ಗಳು ಆಮೇಲೆ ಇಪ್ಪತ್ತೆರಡರಲ್ಲಿ ನಾನೂರ ಅರವತ್ತಾರು ಆಗಿತ್ತು ಇಪ್ಪತ್ತ ಎರಡನಲ್ಲಿ ಫುಲ್ ಇಯರ್ ನಲ್ಲಿ ಹದಿಮೂರು ಸಾವಿರ ಸಾವಿರದ ಮುನ್ನೂರ ಎಪ್ಪತ್ತಾಗಿತ್ತು ಮೂರರಲ್ಲಿ ನಾನೂರ ಮೂವತ್ತೊಂದಾಗಿತ್ತು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಇಪ್ಪತ್ನಾಲ್ಕರಲ್ಲಿ ನಾನೂರ ಮೂವತ್ತಾಗಿದೆ ಅಂತೇಳಿ ನಾನು ಡಿಪೆಂಡ್ ಮಾಡ್ತಾ ಇಲ್ಲ ಈ ಅಂಕಿಅಂಶಗಳನ್ನು ನೋಡಿದಾಗ ಹಿಂದಿನ ವರ್ಷಕ್ಕಿಂತ நாகோபே போலீஸ் கொண்டேன் நடுவே ரீதியில் நோடிகளுக்கு மத்திய ಈ ಒಂದು ಚೀಪ್ ಸಸ್ಪೆಂಡ್ ಮಾಡಿದೀವಿ ಇನ್ಸ್ಪೆಕ್ಟರ್ ಡಿಒೈಸ್ ಪಿ ಡಿ ಸಿಂಡ್ ಆರ್ಡರ್ ಡಿ ಸಿಪಿ ಕ್ರೈಮ್ಸ್ ಎಲ್ಲವೂ ಕೂಡ ನಾವು ಏನೇನು ಕ್ರಮ ಸರ್ಕಾರದಿಂದ ತಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಡಿ ಸಿಪಿ ಡಿ ಸಿ ಪಿ ಕ್ರೈಮ್ ಡಿ ಸಿ ಪಿ ಲಾಂಡ್ ಆರ್ಡರ್ ಡಿ ಅಂಡ್ ಇನ್ಸ್ಪೆಕ್ಟರ್ நன் பிர அங்க தடிலிக்க சாத்தியாய் அதுக்கோஸ்கொலிஸ் நவ் கர்த்தவ்லோபாடி மேல் நோட் காணக்கல் அதனைய காப்பாடல எல்லா கிரம தகையுமே உத்தர இல்ல கத்தாழிய மண்ட்ராகபாரது நான் தீவிர கண்டிஸ்த்தி ஆகபாரது இல்ல இவக்கிய இவத்தியர் மல்றாகித்தி அஹ் இதை சோ அதுக்கு நான் இது అట్ల సూచన అయినా ಕೊಟ್ಟಿದ್ದೀರಿ మెండు న్యూస్ నెట్వర్క్ సత్యద కన్నడి